ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಜಗತ್ತಿನ ಬಗ್ಗೆ ಮಾತನಾಡ್ತಾರೆ, ಆದ್ರೆ ನಿಮ್ಮ ಇಲಾಖೆಯಲ್ಲಿ ಏನು ಭ್ರಷ್ಟಾಚಾರ ನಡೆದಿದೆ ಅದು ನಿಮಗೆ ಇದೆಯಾ? ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಒಂದರಲ್ಲೇ ಒಂದು ಸಾವಿರ ಕೋಟಿಗಿಂತ ಹೆಚ್ಚಿನ ಭ್ರಷ್ಟಾಚಾರ ನಡೀತಾ ಇದೆ ರಾಜಾರೋಷವಾಗಿ. ಪ್ರಿಯಾಂಕ್ ಖರ್ಗೆ ತನ್ನ ತಟ್ಟೆಯಲ್ಲಿ ಬಿದ್ದಿರುವಂತಹ ಹೊಲಸನ್ನ ತೆಗೆದು ಸ್ವಚ್ಛ ಮಾಡ್ಕೊಳ್ಳೋದ್ರ ಬದಲು ಕೇಂದ್ರದಲ್ಲಿ ನಾವು ಅಧಿಕಾರಕ್ಕೆ ಬಂದ್ರೆ ಆ ಸಂಘಟನೆ ಬ್ಯಾನ್ ಮಾಡ್ತೀವಿ, ಈ ಸಂಘಟನೆ ಬ್ಯಾನ್ ಮಾಡ್ತೀವಿ ಅನ್ನೋದ್ರಲ್ಲಿ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಮ ಇಲಾಖೆಯಲ್ಲಿ ನೀವೇನು ಮಾಡ್ತಾ ಇದ್ದೀರಿ? ನರೇಗಾದಲ್ಲಿ ನಡೀತಾ ಇರುವಂತಹ ಅವ್ಯವಹಾರ, ಇಲ್ಲಿ ನರೇಗಾ ಜಾಬ್ ಕಾರ್ಡ್ ನಲ್ಲಿ ಎಂಟ್ರಿ ಆಗಿರುವಂತಹ ಹೆಸರುಗಳು ಸಂಬಂಧವೇ ಇಲ್ಲ. ಇಲ್ಲಿ ಈ ಕಾಮಗಾರಿಯಲ್ಲಿ ಕಲ್ಲಪ್ಪ ಮಲ್ಲಪ್ಪ ಅಂತ ಹಾಕ್ತಾರೆ ಇದೇ ವ್ಯಕ್ತಿಗಳು, ಇನ್ನೊಂದು ಕಾಮಗಾರಿಗೆ ಸುರೇಶ ರಮೇಶ ಹಾಕ್ತಾರೆ. ಫಾರ್ಟಿ ಪರ್ಸೆಂಟ್ ಆರೋಪ ಮಾಡಿದ್ರಲ್ಲ, ಇದು ಎಷ್ಟು ಪರ್ಸೆಂಟ್ ಆರೋಪ ಅಪ್ಪ ಪ್ರಿಯಾಂಕ್ ಖರ್ಗೆ? ಭ್ರಷ್ಟಾಚಾರ ಯಾವ ಮಟ್ಟಕ್ಕಿದೆ ಅಂದ್ರೆ ಸಚಿವರ ಸಪೋರ್ಟ್ ಇಲ್ಲದೆ ಒಬ್ಬ ಇಒಗೆ ಇಷ್ಟು ಹಾಡು ಹಗಲು ಭ್ರಷ್ಟಾಚಾರ ಮಾಡೋದಕ್ಕೆ ಧೈರ್ಯ ಬರೋದಕ್ಕೆ ಸಾಧ್ಯನಾ? ಕಾನೂನು ಮಾಡಿದೆ ಕೇಂದ್ರ ಸರ್ಕಾರ ಮಹಿಳೆಯರಿಗೆ ಜಾಬ್ ಕೊಡಬೇಕು ಅಂತ. ಯಾದಗಿರಿಯಲ್ಲಿ ಪುರುಷರಿಗೆ ಸೀರೆಯನ್ನ ಉಡಿಸಿ ಬಿಲ್ ತಕ್ಕೊಳ್ತಾರೆ. ಪ್ರಿಯಾಂಕ್ ಖರ್ಗೆಯ ಮೂಗಿನ ಅಡಿಯಲ್ಲಿ ಸಾವಿರಾರು ಕೋಟಿ ದುರುಪಯೋಗ ಆಗಿರುವಂತದ್ದು. ನಾನು ಪ್ರಿಯಾಂಕ್ ಖರ್ಗೆ ಕೇಳ್ತೀನಿ, ನಿಮ್ಮ ಇಲಾಖೆಯಲ್ಲಿ ಏನು ನಡೀತಾ ಇದೆ ಅಥವಾ ಈ ಕಮಿಷನ್ ಅಲ್ಲಿ ನಿಮಗೆ ಎಷ್ಟು ಶೇರ್ ಇದೆ? ಕೇವಲ ಒಂದು ಪಂಚಾಯಿತಿದು ಹದಿನೇಳು ಕೋಟಿ ಆರು ಸಾವಿರ ಪಂಚಾಯಿತಿಗಳಲ್ಲಿ ಎಷ್ಟು ಸಾವಿರ ಕೋಟಿಯ ಹಗರಣ ಆಗಿರಬಹುದು? ಪ್ರಿಯಾಂಕ್ ಖರ್ಗೆ ಬಾಯಿ ಬಿಟ್ರೆ ಇಂಟರ್ನ್ಯಾಷನಲ್ ಸುದ್ದಿಯನ್ನ ಮಾತನಾಡ್ತಾರೆ. ಈ ಇಲಾಖೆಯಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಇಲಾಖೆಯಲ್ಲಿ ಸಾವಿರಾರು ಕೋಟಿಯ ಅಕ್ರಮ ಲೂಟಿ ಆಗ್ತಾ ಇದೆ. ಈ ಸರ್ಕಾರದಲ್ಲಿ ದೊಡ್ಡ ಭ್ರಷ್ಟಾಚಾರ ಎಲ್ಲಾ ಇಲಾಖೆಯಲ್ಲೂ ಇದೆ. ಜನಸಾಮಾನ್ಯನಿಗೆ ಮಾತ್ರ ಹಾಲಿನ ಬೆಲೆ ಹೆಚ್ಚಿಗೆ ಆಯಿತು, ಬಾಂಡ್ ಪೇಪರ್ಗಳು ರೇಟ್ ಹೆಚ್ಚಿಗೆ ಆಯಿತು, ಕರೆಂಟ್ ಬಿಲ್ ಹೆಚ್ಚಿಗೆ ಆಯಿತು, ಸ್ಟಾಂಪ್ ಡ್ಯೂಟಿ ಹೆಚ್ಚಿಗೆ ಆಯಿತು, ಸರಾಯಿ ದರ ಹೆಚ್ಚಿಗೆ ಆಯಿತು. ಆ ಹಣ ಎಲ್ಲಿ ಹೋಗ್ತಾ ಇದೆ? ಭ್ರಷ್ಟಾಚಾರಕ್ಕೆ ಹೋಗ್ತಾ ಇದೆ. ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಜಗತ್ತಿನ ಬಗ್ಗೆ ಮಾತನಾಡ್ತಾರೆ, ಆದ್ರೆ ನಿಮ್ಮ ಇಲಾಖೆಯಲ್ಲಿ ಏನು ಭ್ರಷ್ಟಾಚಾರ ನಡೆದಿದೆ ಅದು ನಿಮಗೆ ಇದೆಯಾ? ನನ್ನ ಪ್ರಕಾರ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಒಂದು ಸಾವಿರ ಕೋಟಿಗಿಂತ ಹೆಚ್ಚಿನ ಭ್ರಷ್ಟಾಚಾರ ನಡೆದಿದೆ. ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಒಂದರಲ್ಲೇ ಒಂದು ಸಾವಿರ ಕೋಟಿಗಿಂತ ಹೆಚ್ಚಿನ ಭ್ರಷ್ಟಾಚಾರ ನಡೀತಾ ಇದೆ ರಾಜಾರೋಷವಾಗಿ. ಪ್ರಿಯಾಂಕ್ ಖರ್ಗೆ ತನ್ನ ತಟ್ಟೆಯಲ್ಲಿ ಬಿದ್ದಿರುವಂತಹ ಹೊಲಸನ್ನ ತೆಗೆದು ಸ್ವಚ್ಛ ಮಾಡ್ಕೊಳ್ಳೋದ್ರ ಬದಲು ಕೇಂದ್ರದಲ್ಲಿ ನಾವು ಅಧಿಕಾರಕ್ಕೆ ಬಂದ್ರೆ ಆ ಸಂಘಟನೆ ಬ್ಯಾನ್ ಮಾಡ್ತೀವಿ, ಈ ಸಂಘಟನೆ ಬ್ಯಾನ್ ಮಾಡ್ತೀವಿ ಅನ್ನೋದ್ರಲ್ಲಿ ಇದ್ದಾರೆ. ನಾನು ಕುಡಚಿ ಮತಕ್ಷೇತ್ರದ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಹದಿನೇಳು ಕೋಟಿ ಅವ್ಯವಹಾರ ಆಗಿದೆ. ಹಾಗಿದ್ರೆ ಆರು ಸಾವಿರ ಗ್ರಾಮ ಪಂಚಾಯಿತಿಗಳು ಇರುವಂತಹ ರಾಜ್ಯ. ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಮ ಇಲಾಖೆಯಲ್ಲಿ ನೀವೇನು ಮಾಡ್ತಾ ಇದ್ದೀರಿ? ಮೊದಲನೇದಾಗಿ ನರೇಗಾದಲ್ಲಿ ನಡೀತಾ ಇರುವಂತಹ ಅವ್ಯವಹಾರ. ಈ ಫೋಟೋದಲ್ಲಿ ಇರುವಂತಹ ವ್ಯಕ್ತಿಗಳು ಇಲ್ಲಿ ನರೇಗಾ ಜಾಬ್ ಕಾರ್ಡ್ ನಲ್ಲಿ ಎಂಟ್ರಿ ಆಗಿರುವಂತಹ ಹೆಸರುಗಳು ಸಂಬಂಧವೇ ಇಲ್ಲ. ಸೊ ಇಲ್ಲಿ ಅಕೌಂಟ್ಗೆ ದುಡ್ಡು ಹೋಗುವಂತದ್ದು ಬೇರೆಯವರ ಹೆಸರಿಗೆ, ಇಲ್ಲಿ ಫೋಟೋ ನಿಂತು ತೆಗೆಸ್ಕೊಳ್ಳುವಂತಹ ವ್ಯಕ್ತಿಗಳು ಬೇರೆ. ಅವರ ಹೆಸರು ಕೂಡ ನಾನು ಮಾರ್ಕ್ ಮಾಡಿದ್ದೀನಿ, ಯಾರ್ಯಾರು ನಿಂತಿದ್ದಾರೆ ಅಂತ ಹೇಳಿ, ನಿಂತವರ ಹೆಸರು ಏನು ಅಂತ. ಎರಡನೇದು, ತಾವು ಗಮನಿಸಬಹುದು, ಸೇಮ್ ವ್ಯಕ್ತಿಗಳು ನಿಲ್ತಾರೆ, ಆದ್ರೆ ಕಾಮಗಾರಿಗಳು ಬೇರೆ ಬೇರೆ, ಲೇಬರ್ಸ್ ಬೇರೆ ಬೇರೆ. ಸೇಮ್ ವ್ಯಕ್ತಿಗಳು ನಿಲ್ತಾರೆ, ಕಾಮಗಾರಿಗಳು ಬೇರೆ ಬೇರೆ, ಕಾರ್ಮಿಕರ ಹೆಸರು ಬೇರೆ ಬೇರೆ. ಯಾವ ರೀತಿ ಭ್ರಷ್ಟಾಚಾರ ನಡೀತಾ ಇದೆ ಅಂದ್ರೆ, ಒಂದು ದಿನ ಹೈರ್ ಮಾಡ್ಬಿಡ್ತಾರೆ, ಒಂದು ಇಪ್ಪತ್ತು ಮೂವತ್ತು ಜನನ್ನ ಹೈರ್ ಮಾಡ್ಬಿಡ್ತಾರೆ ಒಂದು ಪಂಚಾಯಿತಿಯಲ್ಲಿ. ಒಂದು ಐವತ್ತು ನೂರು ಕಾಮಗಾರಿಗಳಿಗೆ ಇವರನ್ನೇ ನಿಲ್ಲಿಸಿ ಫೋಟೋ ತಕೊಳ್ಳೋದು. ಇಲ್ಲಿ ಈ ಕಾಮಗಾರಿಯಲ್ಲಿ ಕಲ್ಲಪ್ಪ ಮಲ್ಲಪ್ಪ ಅಂತ ಹಾಕ್ತಾರೆ ಇದೇ ವ್ಯಕ್ತಿಗಳು. ಇನ್ನೊಂದು ಕಾಮಗಾರಿಗೆ ಸುರೇಶ ರಮೇಶ ಹಾಕ್ತಾರೆ. ಆಮೇಲೆ ಇನ್ನೊಂದು ಕಡೆ ತಿಪ್ಪೇಶ ತುಪ್ಪೇಶ ಹಾಕ್ತಾರೆ, ಇದೇ ವ್ಯಕ್ತಿಗಳು. ಪ್ರಿಯಾಂಕ್ ಖರ್ಗೆ ಅವರು, ನಾನು ನೇರವಾಗಿ ಪ್ರಿಯಾಂಕ್ ಖರ್ಗೆಗೆ ನಿಮ್ಮ ಮೂಲಕ ಎಂ ಎಸ್ ಆರ್ ನಂಬರೇ ಹೇಳ್ಬಿಡ್ತೇನೆ. M S R number one eight three nine eight, one eight three nine one, one eight four one four, ಈ ತರ ನೂರಾರು ನನ್ನ ಹತ್ರ ಇದಾವೆ. ನೀವು ಇವತ್ತೇ ಇದನ್ನ ಆನ್ಲೈನ್ ಅಲ್ಲಿ ಮಾಡಿರುವಂತದ್ದು, ಇದಕ್ಕೇನು ರಾಕೆಟ್ ಸೈನ್ಸ್ ಅಲ್ಲ ಪ್ರಿಯಾಂಕ್ ಖರ್ಗೆಗೆ, ನಿಮ್ಮ ಇಲಾಖೆಯಲ್ಲಿ ನಡೀತಾ ಇರೋದಲ್ಲ. ಈ ಫೋಟೋದಲ್ಲಿ ನಿಂತಿರೋ ವ್ಯಕ್ತಿ ಕಾಮಗಾರಿಗೆ ದುಡ್ಡು ರಿಲೀಸ್ ಮಾಡಿದ್ದೀರಿ. ಆ ವ್ಯಕ್ತಿಗೆ ಆ ಕಾಮಗಾರಿಯಲ್ಲಿ ಇರುವಂತಹ ಜಾಬ್ ಕಾರ್ಡ್ ವ್ಯಕ್ತಿಗೆ ಸಂಬಂಧನೇ ಇಲ್ಲ. ಯಾರನ್ನ ಸಸ್ಪೆಂಡ್ ಮಾಡ್ತೀರಾ? ಫಾರ್ಟಿ ಪರ್ಸೆಂಟ್ ಆರೋಪ ಮಾಡಿದ್ರಲ್ಲ, ಇದು ಎಷ್ಟು ಪರ್ಸೆಂಟ್ ಆರೋಪ ಅಪ್ಪ ಪ್ರಿಯಾಂಕ್ ಖರ್ಗೆ? ಇದ್ರ ಬಗ್ಗೆ ಏನು ಉತ್ತರವನ್ನ ಕೊಡ್ತೀರಿ? Number one. Number two, ಭ್ರಷ್ಟಾಚಾರ ಯಾವ ಮಟ್ಟಕ್ಕಿದೆ ಅಂದ್ರೆ, ಒಬ್ಬ ರಾಯಭಾಗ ತಾಲೂಕಿಗೆ ಎಕ್ಸಿಕ್ಯೂಟಿವ್ ಆಫೀಸರ್ ಇರುವಂತವ್ರು ಸುರೇಶ್ ಕದ್ದು ಅಂತ, ಅವರ ಬ್ರದರ್ ಬಾಬಾ ಸಾಹೇಬ್ ಕದ್ದು ಅಂತ, ಇವ ಅವರ ಸಹೋದರ ಫೋಟೋದಲ್ಲಿ ನಿಲ್ತಾನೆ. ಅಂದ್ರೆ ಸಚಿವರ ಸಪೋರ್ಟ್ ಇಲ್ಲದೆ ಒಬ್ಬ ಇಒಗೆ ಇಷ್ಟು ಹಾಡು ಹಗಲು ಭ್ರಷ್ಟಾಚಾರ ಮಾಡೋದಕ್ಕೆ ಧೈರ್ಯ ಬರೋದಕ್ಕೆ ಸಾಧ್ಯನಾ? ಕಾನೂನು ಮಾಡಿದೆ ಕೇಂದ್ರ ಸರ್ಕಾರ ಮಹಿಳೆಯರಿಗೆ ಜಾಬ್ ಕೊಡಬೇಕು ಅಂತ. ಯಾದಗಿರಿಯಲ್ಲಿ ಪುರುಷರಿಗೆ ಸೀರೆಯನ್ನ ಉಡಿಸಿ ಬಿಲ್ ತಕ್ಕೊಳ್ತಾರೆ. ಇವೆಲ್ಲ ಅಪ್ರೂವ್ ಆಗಿರೋ ಇವು. ಪ್ರಿಯಾಂಕ್ ಖರ್ಗೆಯ ಮೂಗಿನ ಅಡಿಯಲ್ಲಿ ಸಾವಿರಾರು ಕೋಟಿ ದುರುಪಯೋಗ ಆಗಿರುವಂಥದ್ದು. ಒಬ್ಬ ಪುರುಷ ಪೂರ್ತಿ ಸೀರೆ ಉಟ್ಕೊಳ್ಳಿಲ್ಲ ಅಂದ್ರೆ ಮುಖ ಅಷ್ಟೇ ಬುರ್ಖಾ ತರ ಹಾಕೊಂಡು ಅಪ್ಲೋಡ್ ಮಾಡಿದರೆ ಇದರ ಹಣ ಬಿಡುಗಡೆ ಆಗತ್ತೆ. ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಯಾವ ಮಟ್ಟಕ್ಕೆ ನಡೀತಾ ಇದೆ ಅಂತ. ಇನ್ನೊಂದು, ಎಲ್ಲಾ ವಿಧದಲ್ಲಿ ಭ್ರಷ್ಟಾಚಾರ ಹೆಂಗಾಗತ್ತೆ ಅಂದ್ರೆ, ಪಿ ಡಬ್ಲ್ಯೂ ಇಲಾಖೆ ಚಿಂಚಲಿ ರೋಡ್ ಟು ಜಿನ್ನಾಬಿಡೆ ಹೋಮ್ ಅನ್ನುವಂಥದ್ದು ಒಂದು ಪಿ ಡಬ್ಲ್ಯೂ ಇಲಾಖೆಯಿಂದ ಡಾಂಬರ್ ರಸ್ತೆ ಆಗತ್ತೆ. ಪಿ ಡಬ್ಲ್ಯೂ ಇಂದ ಡಾಂಬರ್ ರಸ್ತೆ ಮುಗಿದ ಮೇಲೆ ಬಿಲ್ ತಕೊಂಡಿರೋದು ಇದು ಜಿ ಪಿ ಎಸ್ ಅಪ್ಲೋಡ್ ಮಾಡಿರುವಂಥದ್ದು ಮೇ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು. ಮೇ ಹದಿನಾಲ್ಕಕ್ಕೆ ರಸ್ತೆ ಕಾಮಗಾರಿ ಪೂರ್ಣ ಆಯಿತು ಪಿ ಡಬ್ಲ್ಯೂ ಡಿ ಇಂದ. ಇದೇ ವರ್ಕಿಗೆ ನರೇಗಾದಲ್ಲಿ ಬಿಲ್ ತೆಗಿತಾರೆ. ಯಾವತ್ತು? ಇಪ್ಪತ್ತೈದು ಜೂನ್ ಇಪ್ಪತ್ನಾಲ್ಕಕ್ಕೆ. ಇದು ಮೇನಲ್ಲಿ ಡಾಂಬರ್ ರಸ್ತೆ ಆಗಿದೆ, ಜೂನ್ನಲ್ಲಿ ನರೇಗಾ ರಸ್ತೆ ಮಾಡಿದೀವಿ ಅಂತ ಹೇಳಿ ಐದು ಲಕ್ಷ ಬಿಲ್ ತೆಗಿತಾರೆ. ಈಗ ಪ್ರಿಯಾಂಕ್ ಖರ್ಗೆಗೆ ನಾನು ಚಾಲೆಂಜ್ ಮಾಡ್ತಾನೆ, ನಿಮ್ಮ ಆಫೀಸರ್ನ ನೀವು ಸರ್ವೆ ಮಾಡಕ್ ಕಳಿಸಿದ್ರೆ ಈಗ ಅಲ್ಲಿ ಮುರಂ ರಸ್ತೆ ಇರಬೇಕು, ಮಣ್ಣಿನ ರಸ್ತೆ ಇರಬೇಕು. ಆಫೀಸರ್ ತನ್ನನ್ನು ತಾನು ರಕ್ಷಣೆ ಮಾಡ್ಕೋಬೇಕು ಅಂದ್ರೆ ಇನ್ಸ್ಪೆಕ್ಷನ್ ಬರೋದಕ್ಕೆ ಮುಂಚೆ ಈ ಸುಪೀರಿಯರ್ ಆಫೀಸರ್ಸ್ ಅವಕಾಶ ಕೊಡ್ತಾರೆ, ನಾನು ಈಗ ಬರ್ತಾ ಇದ್ದೀನಿ, ನೀನು ಅಷ್ಟೊಳಗೆ ಕೆಲಸ ಮುಗಿಸ್ಬಿಡು ಅಂತ. ಈಗ ಅವನು ಹ್ಯಾಕ್ ಕೆಲಸ ಮುಗಿಸ್ಬೇಕು? ಈ ಡಾಂಬರ್ನ ಕಿತ್ತು ಮಣ್ಣಿನ ರಸ್ತೆ ಮಾಡಬೇಕು, ಅವನೆಲ್ಲಾದ್ರೂ ಸರ್ವಿಸ್ ಅಲ್ಲಿ ಉಳಿಬೇಕು ಅಂತ. ಪ್ರಿಯಾಂಕ್ ಖಾನ್ ಖರ್ಗೆ ಈ ಈ ಕೆಲಸವನ್ನ ಸರ್ವೆ ಮಾಡಿಸಬಹುದಾ? ನೀವು ಸ್ಪಾಟ್ ವಿಸಿಟ್ ಮಾಡಬಹುದಾ ಪ್ರಿಯಾಂಕ್ ಖರ್ಗೆ? ಆ ಧೈರ್ಯ ಇದೆಯಾ? ಆ ಚಾಲೆಂಜ್ ಅನ್ನ ಅಕ್ಸೆಪ್ಟ್ ಮಾಡ್ತೀರಾ? ಎರಡನೇದು, ಕಾಮಗಾರಿಗಳಿಗೆ ಹಂತ ಹಂತವಾಗಿ ಫೋಟೋಗಳನ್ನ ಅಪ್ಲೋಡ್ ಮಾಡಬೇಕು. ಫಿಫ್ಟೀನ್ತ್ ಫೈನಾನ್ಸ್ ಅಲ್ಲಿ ಇಡೀ ರಾಜ್ಯದಲ್ಲಿ ಯಾವ ರೀತಿಯ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿದ್ರೆ, ಒಂದು ನೇಮ್ ಆಫ್ ವರ್ಕ್ ಇರುತ್ತೆ, ಅದ್ರದ್ದು ಸ್ಟೇಜ್ ವೈಸ್ ಮೂರು ಸ್ಟೇಜ್ ಅಲ್ಲಿ ಫೋಟೋ ಅಪ್ಲೋಡ್ ಮಾಡಬೇಕು. ನಮ್ಮ ಅಧಿಕಾರಿಗಳು ಯಾವ ಫೋಟೋ ಮಾಡ್ತಾರೆ ಅಂದ್ರೆ, ಮೊಬೈಲ್ ಅಲ್ಲಿ ಗೂಗಲ್ ಮ್ಯಾಪ್, ನೀವು ಇಲ್ಲೇ ಕೂತು ಯಾವ್ದೋ ಹೋಟೆಲ್ನ ಸರ್ಚ್ ಮಾಡಿದ್ರಿ ಅಂದ್ರೆ ಒಂದು ಗೂಗಲ್ ಮ್ಯಾಪ್ ಓಪನ್ ಆಗುತ್ತೆ, ಅದನ್ನ ಪ್ರಿಂಟ್ ತೆಗೆದು ಕಾಮಗಾರಿ ಬಿಲ್ ಅನ್ನ ತಕೊಂಡಿದ್ದಾರೆ. ಇದು ಒಂದಕ್ಕಲ್ಲ, ಈ ಥರದ್ದು ರಾಜ್ಯಾದ್ಯಂತ ಲಕ್ಷಾಂತರ ಕೆಲಸಗಳಿಗೆ, ಸಾವಿರಾರು ಕೆಲಸ ಅಲ್ಲ, ಲಕ್ಷಾಂತರ ಕೆಲಸಗಳಿಗೆ ಒಂದೊಂದು ಕಾಮಗಾರಿ ಎರಡು ಲಕ್ಷ, ಮೂರು ಲಕ್ಷ, ಐದು ಲಕ್ಷದ್ದು ಸಾವಿರಾರು ಕೆಲಸಗಳಿಗೆ ಗೂಗಲ್ ಫೋಟೋ, ಸ್ಟೇಜ್ ವೈಸ್ ಫೋಟೋನ ಇದು. ಇವು ಎಲ್ಲವೂ ಕೂಡ ಬಿಲ್ ರಿಲೀಸ್ ಆಗಿರುವಂಥದ್ದು. ನಾನು ಪ್ರಿಯಾಂಕ್ ಖರ್ಗೆ ಕೇಳ್ತೀನಿ, ನಿಮ್ಮ ಇಲಾಖೆಯಲ್ಲಿ ಏನು ನಡೀತಾ ಇದೆ? ಇದು ನಿಮ್ಮ ಒಪ್ಪಿಗೆ ಇಲ್ಲದೆ ನಡೆದಿದ್ದ ಅಥವಾ ಈ ಕಮಿಷನ್ ಅಲ್ಲಿ ನಿಮಗೆ ಎಷ್ಟು ಶೇರ್ ಇದೆ? ಫಾರ್ಟಿ ಪರ್ಸೆಂಟ್ ಹೇಳಿದ್ರಲ್ಲ, ಈ ಕಾಮಗಾರಿಗಳು ಏನು ಜಿ ಪಿ ಎಸ್ ಫೋಟೋ ಮಾಡಿದಾರಲ್ಲ, ಈವನ್ ಒನ್ ರುಪಿ ಕಾಮಗಾರಿ ಆಗಿಲ್ಲ. Creation of a new source of drinking water ಒಂದು ನಂಬರ್ ಇದೆ, ಈ ನಂಬರ್ ಚೇಂಜ್ ಮಾಡ್ಲಿಕ್ಕೆ ಆಗಲ್ಲ. One two one six zero eight four seven zero fifteenth finance ಕಾಮಗಾರಿ. ಈ ಗೂಗಲ್ ಮ್ಯಾಪ್ ಅಲ್ಲಿ ಹೋಗಿ ನೀವು ಮಾಧ್ಯಮದವರು ಹುಡುಕಿದ್ರೆ, ಮಾಧ್ಯಮದವರೇ ಅಲ್ಲಿಯ ಪಿ ಡಿ ಒಗೆ ಈ ಕಾಮಗಾರಿಯನ್ನ ನಮಗೆ ತೋರ್ಸಪ್ಪ ಅಂತ ಹೇಳಿ ಹೇಳಿದ್ರೆ ಒಂದು ರೂಪಾಯಿಯ ಕೆಲಸವನ್ನ ಮಾಡಿಲ್ಲ. ಒಂದು ರೂಪಾಯಿಯ ಕೆಲಸವನ್ನ ತೋರ್ಸೋದಕ್ಕಾಗಲ್ಲ. ಕಾಮಗಾರಿ ವೆಚ್ಚ ಎಷ್ಟು? ಒಂದಕ್ಕೆ ಎರಡೂವರೆ ಲಕ್ಷ, ಒಂದಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ, ಇನ್ನೊಂದಕ್ಕೆ ಒಂದು ಲಕ್ಷ ತೊಂಬತ್ತೊಂಬತ್ತು ಸಾವಿರ, ಇನ್ನೊಂದಕ್ಕೆ ಮೂರು ಲಕ್ಷ ಅರವತ್ತೆರಡು ಸಾವಿರ. ಕೇವಲ ಒಂದು ಪಂಚಾಯಿತಿದು ಹದಿನೇಳು ಕೋಟಿ. ಆರು ಸಾವಿರ ಪಂಚಾಯಿತಿಗಳಲ್ಲಿ ಎಷ್ಟು ಸಾವಿರ ಕೋಟಿಯ ಹಗರಣ ಆಗಿರಬಹುದು ಇದು. ಇವರೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರು. ಮೊದಲು ಹೇಗೆ ಮಾಡ್ತಿದ್ರು? ಈ ಸರ್ಕಾರ, ಕಾಂಗ್ರೆಸ್ನ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ಪ್ರಾರಂಭದಲ್ಲಿ ನರೇಗಾ ವರ್ಕಿಗೆ ಇನ್ನೊಂದು ವರ್ಕಿಗೆ ಬೇರೆ ವ್ಯಕ್ತಿಗಳನ್ನ ಅವರ ಅಕೌಂಟಿಗೆ ದುಡ್ಡು ಹಾಕಿಸಿ ಆನಂತರ ಅವರ ಹೆಸರಿಂದ ಡ್ರಾ ಮಾಡಿಸಿ ತಗೊಳ್ತಿದ್ರು, ಅವರಿಗೆ ಇಷ್ಟು ಕಮಿಷನ್ ಅಂತ. ಆನಂತರ ಗೊತ್ತಾಯ್ತು ಅದರಲ್ಲೇನೋ ಹೆಚ್ಚು ಕಡಿಮೆ ಆಗ್ತಾ ಇದೆ, ಅವ್ರೇನು ಕೊಡ್ತಾ ಇಲ್ಲ ಅಂತನೋ ಇನ್ನೊಂದು ಅಂತ ಹೇಳಿ. ಈಗ ಅವರ ಮನೆಯ ಸದಸ್ಯರೇ ಯಾರು ಸ್ಕಾರ್ಪಿಯೋ ಗಾಡಿಯಲ್ಲಿ ಓಡಾಡ್ತಾರೆ, ಯಾರು ಇನೋವಾ ಗಾಡಿಯಲ್ಲಿ ಓಡಾಡ್ತಾರೆ, ಯಾರು ಇನ್ಕಮ್ ಟ್ಯಾಕ್ಸ್ ಪೇಯಿ ಇದ್ದಾರೆ, ಅವ್ರ ಹೆಸರಿಗೆ ಜಾಬ್ ಕಾರ್ಡ್ ಅನ್ನ ಕ್ರಿಯೇಟ್ ಮಾಡೋದು, ಬೇರೆಯವರನ್ನ ಕರ್ಕೊಂಡು ಹೋಗಿ ಫೋಟೋ ಅಪ್ಲೋಡ್ ಮಾಡೋದು. ಅಪ್ಲೋಡ್ ಮಾಡ್ಲಿಕ್ಕೆ ಯಾರೂ ಸಿಗ್ಲಿಲ್ಲ ಅಂದ್ರೆ ಫೋಟೋನೇ ಅಪ್ಲೋಡ್ ಇಲ್ಲದೆ ಸುಮಾರು ಕೋಟ್ಯಾಂತರ ರೂಪಾಯಿಗಳದ್ದು ಬಿಲ್ ರಿಲೀಸ್ ಆಗತ್ತೆ. ಸೊ ಪ್ರಿಯಾಂಕ್ ಖರ್ಗೆ ಬಾಯಿ ಬಿಟ್ರೆ ಇಂಟರ್ನ್ಯಾಷನಲ್ ಸುದ್ದಿಯನ್ನ ಮಾತನಾಡ್ತಾರೆ. ಹಾಗಾಗಿ ಈ ಇಲಾಖೆಯಲ್ಲಿ, ಪ್ರಿಯಾಂಕ್ ಖರ್ಗೆ ಅವರ ಇಲಾಖೆಯಲ್ಲಿ ಸಾವಿರಾರು ಕೋಟಿಯ ಅಕ್ರಮ ಲೂಟಿ ಆಗ್ತಾ ಇದೆ. ಪಾಪ ರಾಯರೆಡ್ಡಿ ಅವರು ಮಾನಸಿಕ ಸ್ಥಿತಿಯನ್ನ ರೆಡಿ ಮಾಡ್ತಾ ಇದ್ದಾರೆ, ನೀವು ಕಾಮಗಾರಿಯನ್ನ ಕೇಳಬೇಡಿ ಅಂತ. ಹಾಗಿದ್ರೆ ದುಡ್ಡು ಎಲ್ಲಿ ಹೋಗ್ತಾ ಇದೆ? ದುಡ್ಡು ವಾಲ್ಮೀಕಿ ನಿಗಮದ ಹಣ ಬಳ್ಳಾರಿ ಚುನಾವಣೆಗೆ ಖರ್ಚು ಮಾಡಿದ್ರು, ವಾಲ್ಮೀಕಿ ನಿಗಮದ ಹಣವನ್ನ ತೆಲಂಗಾಣಕ್ಕೆ ಖರ್ಚಿದ್ರು. ಈಗ ಏನು ಸುರ್ಜೇವಾಲಾ ಅವರು ಮೇಲಿಂದ ಮೇಲೆ ಬರ್ತಾರೆ, ಬಿಹಾರ ಚುನಾವಣೆಗೆ ಹಣವನ್ನು ಹೊಂದಿಸಬೇಕಾಗಿದೆ. ಬಿಹಾರ ಚುನಾವಣೆಗೆ ಹಣವನ್ನು ಹೊಂದಿಸಲಿಕ್ಕೆ ಕಾಮಗಾರಿಯನ್ನ ಮಾಡಲಾರದೆ ಸರ್ಕಾರ ಪ್ರಾಯೋಜಿತತ್ವದಲ್ಲಿ, ಸರ್ಕಾರದ ಪ್ರಾಯೋಜಕತ್ವದಲ್ಲಿ ಕಾಮಗಾರಿಗಳು ನಡಿಲಾರದೆ ದುಡ್ಡು ತೆಗೆಯುವಂತಹ ವ್ಯವಸ್ಥೆ ನಡೆದಿದೆ. ಹಾಗಾಗಿ ಜನಸಾಮಾನ್ಯನಿಗೆ ಮಾತ್ರ ಹಾಲಿನ ಬೆಲೆ ಹೆಚ್ಚಿಗೆ ಆಯಿತು, ಬಾಂಡ್ ಪೇಪರ್ಗಳು ರೇಟ್ ಹೆಚ್ಚಿಗೆ ಆಯಿತು, ಕರೆಂಟ್ ಬಿಲ್ ಹೆಚ್ಚಿಗೆ ಆಯಿತು, ಸ್ಟ್ಯಾಂಪ್ ಡ್ಯೂಟಿ ಹೆಚ್ಚಿಗೆ ಆಯಿತು, ಸರಾಯಿ ದರ ಹೆಚ್ಚಿಗೆ ಆಯಿತು. ಆ ಹಣ ಎಲ್ಲಿ ಹೋಗ್ತಾ ಇದೆ? ಭ್ರಷ್ಟಾಚಾರಕ್ಕೆ ಹೋಗ್ತಾ ಇದೆ.